ರಕ್ತ ಬರ್ತಿದ್ ನೋಡಿ ತಲೆ ಹತ್ರ ಅಣ್ಣ, ತಲೆ ಹತ್ರ ಸ್ವಲ್ಪ ರಕ್ತ ಬರ್ತದೆ ನೋಡೋಣ. ನಕ್ಕನ Accident ಆಗಲಿ ಸತ್ತೋಗ್ಬಿಡ ಗುರು ಫುಲ್ಲು. ಈ ಕೈ ಕಾಲು ಕಟ್ಟಾಗಿ ಹಿಂಗೆಲ್ಲ ಬದುಕಿದ್ರೆ ನಾವು ದುಡಿಯೋದೇ ಮನೆ ಕಷ್ಟದಲ್ಲಿದೆ ಅಂದ್ಬಿಟ್ಟು ಅಂಥ ಮನೆಗೆ ನಾವು ಕೈ ಕಾಲು ಕಟ್ ಮಾಡ್ಕೊಂಡು ಮನೆಗೆ ಮಲ್ಕೊಂಡು ಅವ್ರಿಗಿನ್ನ ಕಷ್ಟ ಕೊಟ್ರೆ ಇನ್ನೇನು ಅರ್ಥ ಹೇಳಿ ಬದುಕಿ. ವಿಮಲ್ ಆಂಟಿ, ಒಂದು ವಿಮಲ್ ಆಂಟಿಯ ಕತೆ. ಏನಕ್ಕ ನೀವು ಇದ್ದೀರಾ?
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your all fam, Jai Shriram, welcome back to video. ಸದ್ಯಕ್ಕೆ ನಾನು ಹಿಂದಿನ ವಿಡಿಯೋ ನೋಡಿದರೆ ನಿಮ್ಗೆ ಮ್ಯಾಟ್ರ್ ಗೊತ್ತಿರ್ತದೆ, ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ನೋಡ್ರಿ. ಮತ್ತು ಇನ್ನೊಂದೇನಪ್ಪ ಅಂದರೆ ರಿಟರ್ನ್ ಬಾಡಿಗೆ ಮ್ಯಾಟ್ರಿಗೆ ಬಂದರೆ, ರಿಟರ್ನ್ ಬಾಡಿಗೆಗೆ ಟ್ರಾನ್ಸ್ಪೋರ್ಟ್ ಅವ್ರ ಹತ್ರ ಎಲ್ಲ ಕೇಳಿ ನೋಡಿದೆ. ಅವರೆಲ್ಲ ಇವತ್ತು ನೈಟು ಬಪ್ಪ ಗಾಡಿ ಸ್ಟ್ಯಾಂಡಲ್ಲಿ ಹಾಕೋ ನೈಟು ಹೇಳ್ತೀವಿ, ಇಲ್ಲ ನಾಳೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಹೇಳ್ತೀವಿ ಅಂದರು. ಮತ್ತೊಂದು ಇಬ್ಬರು ಮೂವರು ಬಿಜಾಪುರಕ್ಕೆ ಬಂದರೆ ನಿಮ್ಮ ಮೇಲೆ ಲೋಡ್ ಕೊಡ್ತೀನಿ ಅಂದರು. ನಾನು ಅಷ್ಟು ದೂರ ಹೋಗೋಕ್ಕೆಲ್ಲ ಸದ್ಯಕ್ಕೆ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಮಾತಾಡ್ಕೊಂಡು ಬಂದಿದ್ದು, ಪ್ಲಸ್ಸು ಬೇರೆ ಬಾಡಿಗೆಗಳಿದಾವೆ ಲೋಕಲಲ್ಲಿ ಬೆಂಗಳೂರಲ್ಲಿ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂದ್ಕೊಂಡು ಯಾವ್ದನ್ನ ಪಾಟ್ ಲೋಡ್ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡೆ. ಯಾವ್ದನ್ನ ಪಾಟ್ ಲೋಡ್ ಹಾಕೊಂಡು ಹೋಗ್ಬಿಡೋಣ ಅಂದ್ಕೊಂಡೆ. ಪಾಟ್ ಲೋಡ್ ಅಂದ್ರೆ ಯಾವ್ದೋ ಸ್ವಲ್ಪ ಡೀಸೆಲ್ಗೆ ಆಗೋಷ್ಟು ಅಮೌಂಟ್ ಬರೋ ಅಂಥ ಪಾಟ್ ಲೋಡ್ ಚಿಕ್ಕ ಚಿಕ್ಕ ಐಟಮ್ ಇರ್ತಾವಲ್ಲ ಆ ಥರದ್ದು ಅಂದ್ಕೊಂಡೆ. ಅದ್ರಾಗ ಹಿಂಗೆ ನಿಮ್ಮ ಥರನೇ ಸಬ್ಸ್ಕ್ರೈಬರ್ ಒಬ್ರು ಫೋನ್ ಹಾಕಿದ್ರು, ಇನ್ಸ್ಟಾದ ಮೆಸೇಜ್ ಹಾಕಿದ್ರು, ಬೈ ನಮ್ದೊಂದು ಬೈಕ್ ಇದೆ ಎತ್ಕೊಂಡ್ಬಂದ್ಬಿಡಿ ಬೈ ಅಂತ. ಖಾಲಿ ಹೋಗ್ತಾ ಇದ್ನಲ್ಲ ಹಂಗೆ ಬೈಕ್ ಎತ್ಕೊಂಡು ಹೋಗೋಣ ಅಂತ. ಹಿಂಗೆ ಒಂದು 500 1000 ಕೇಳ್ಕೊಂಡು ನಾರ್ಮಲಾಗಿ ಅದು ದೊಡ್ಡ ಗಾಡಿ ಒಂದು 1000 ಕೊಟ್ಟರೆ ಎತ್ಕೊಂಡು ಹೋಗ್ಬಿಡ್ತಾರೆ. ಫುಲ್ ಐಟಮ್ ಇರ್ತಲ್ಲ ಅದ್ರ ಜೊತೆ ಒಂದು 1000 ಕೈ ಕೊಟ್ಟರೆ ಎತ್ಕೊಂಡು ಹೋಗ್ಬಿಡ್ತಾರೆ. ನಾವು ಅದ್ರ ಲೆಕ್ಕದಲ್ಲಿ ಹೆಂಗೋ ಖಾಲಿ ಹೋಗ್ತಾ ಇದೀವಿ, ಇನ್ನು ಹೋಗೋದ್ರಲ್ಲಿ ಅಂದ್ಬಿಟ್ಟು ಒಂದು 1500 ರೂಪಾಯಿಗೆ ಮಾತಾಡ್ಕೊಂಡು ಎತ್ಕೊಂಡು ಹೊರಟೋಗ್ತಾ ಇದ್ದೀನಿ. ನಾನು ಡೀಸೆಲ್ಲು ರಿಟರ್ನ್ ಹೋಗೋಕ್ಕೆ ಒಂದು 2000 2500 ಖರ್ಚಾದರೆ ಅದ್ರಲ್ಲಿ 1500 ಮೈನಸ್ ಆದರೆ ಲಾಭನೇ ಅಲ್ವಾ? This is business. <laughs> ಈಗ ಹೋಗ್ತಾ ಇದ್ದೀನಿ, 30 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇರಪ್ಪ ಇರಪ್ಪ ಹೋಗೋಣ. ಒಂದು 30 ಕಿಲೋಮೀಟ್ರ್ ಇದೆ. ಲೊಕೇಶನ್ ಹತ್ರ ಹೋಗೋಣ ಬರ್ರಿ. ಅವ್ರ ಫ್ರೆಂಡ್ಸ್ ಏನಿದ್ದಾರೆ ಅದು ಲೋಡ್ ಮಾಡ್ಕೊಡ್ತೀನಿ ಅಂತ ಹೇಳೋರೆ. ಹಗ್ಗನೂ ಇಲ್ಲ, ಮೇನು ಹಗ್ಗ ಮೊನ್ನೆ ಕ್ಲೀನ್ ಮಾಡೋಗಿ ಮನೆಗೆ ಇಟ್ಬಿಟ್ಟೆ. ಏನೋ ಮಾಡೋಣ ಬರ್ರಿ, ಫಸ್ಟ್ ಲೊಕೇಶನ್ಗೆ ಹೋಗೋಣ. ಏನೋ ಟಿಫನ್ ಮಾಡಿಲ್ಲ, ಅಲ್ಲೆಲ್ಲ ಟಿಫನ್ ಮಾಡ್ಕೊಂಡು ಆಮೇಲೆ ಸಿಗೋಣ ಬರ್ರಿ. ನೋಡಿ Accident ಹೆಂಗಾಗ್ಬಿಟ್ಟದೆ, ಇದು ಕೊಡದು ಹೊಡೆದಿರೋದನ್ನು ಪಕ್ಕ. ಏನೋ ಆದಂಗದೆ ಪಾಪ Driver. ಓ ನೋಡಿ ಏನಾಗತ್ತೆ ಪಾಪ. ಓ ಓ ಇಲ್ಲಿ ನೋಡ್ರಿ ಹೆಂಗಾಗ್ಬಿಟ್ಟದೆ, ಯಾರಿಗೂ ಏನಾಗಿಲ್ಲ ಅನ್ಸ್ತದೆ ಸದ್ಯಕ್ಕ. ಲಾರಿನೇ ಬಿದ್ದೋಗ್ಬಿಡತ್ತೆ
ಪುಣ್ಯ ಬದುಕಿರ್ಲಿ ನೀನು ಎದ್ರು.
ಏನು ಆಗಿಲ್ಲ. ಗಾಡಿ ನೋಡಿ.
ಬರ್ರಿ, ಆಂಬುಲೆನ್ಸು ಬಂತು. ಇವಾಗೇನು ಬಿಲ್ ಏನು ಬೇಕಾ ಗಾಡಿದು?
ಗಾಡಿ ಬಿಲ್ ಏನಿಲ್ರಿ ಗಾಡಿಯಲ್ಲಿ.
ಹಾಂ ಬಿಡಿ, ಆಯಿತು, ನೀವು ಹೋಗ್ರಿ, ನೀವು ಹಾಸ್ಪಿಟ್ಲ್ಗೆ ನಿಮ್ಮ ಓನರ್ ಬಂದು ನೋಡ್ಕೊಂತ ನಿಮ್ಮ.
ಅಯ್ಯೋ ಅಪ್ಪಿ, ನಿನ್ನ ಫೋನ್ ಆಂಬುಲೆನ್ಸ್ Driver ಕೈಯಾಗ ಐತಿ.
ಹಾಂ,
ಅಲ್ಲೇ ಯಾರ ಫೋನ್ ಬಂದ್ರೆ ಮಾತಾಡ್ತಾರೆ. ಲೈಸೆನ್ಸ್ ಅದ್ರ ಕಡೆ ಎಲ್ಲ ಲೈಸೆನ್ಸ್.
ರಕ್ತ ಬರ್ತಿದ್ ನೋಡಿ ತಲೆ ಹತ್ರ ಅಣ್ಣ, ತಲೆ ಹತ್ರ ಸ್ವಲ್ಪ ರಕ್ತ ಬರ್ತದೆ ನೋಡೋಣ.
ಎಲ್ಲಿ ಐತಿ ಏ ಮಲ್ಯ, ಏ ತಡಿ, ಇವ್ Driver
ಇಲ್ಲಿ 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 ನೋಡಿ, ಇಲ್ಲಿ ರಕ್ತ ಏನೋ ಬರ್ತದೆ ಸ್ವಲ್ಪ. ಇವಾಗ ನಾವು ನೋಡ್ಲಿಲ್ಲ ಇಷ್ಟೊತ್ತವ್ರು, ಇವಾಗ ಬರ್ತಿದ್ದ.
ಅವ್ನು ಎಲ್ಲದ ಹೇಳಲ್ಲಿ ಅಪ್ಪಿ.
ಎಲ್ಲ ಪೇಪರ್ಸ್ ಎಲ್ಲ ಬಿದ್ದಾವಲ್ಲ ಅಲ್ಲಿ, ಪೇಪರ್ಸ್ ಕೊಡ್ಬೇಕಲ್ಲ.
ಕೆಳಗಡೆ ಬಿದ್ದಿರ್ಬೇಕಣ್ಣ. ಓಕೆ, ಮೇನ್ ಡ್ಯಾಶ್ ಬೋರ್ಡ್ ಅಲ್ಲಿ ಡ್ಯಾಶ್ ಬೋರ್ಡ್ ಅಂತ ನೋಡಿ ಹೋಗಿ ತಗೊಂಬ ಅವ್ನು ಲೈಸೆನ್ಸ್.
ಏನೇನದ ಬಳೆ?
ಪಾಪ Driver ಒಬ್ನೇ, ಮಳೆಗಿಳೆ ಬೀಳ್ತದೆ. ಸದ್ಯಕ್ಕೆ ಆಂಬುಲೆನ್ಸ್ ಹಚ್ಚಿದೀವಿ. ಏ ಭಯ ಬೀಳ್ತಾನ ಪಾಪ, ಅಳ್ತಾ ಇದ್ದಾನೆ ಓನರ್ ಗೊತ್ತಾದ್ರಂತ. ಇಲ್ಲಿ ಬಂದು ಟೈರ್ ಹೊಡೆದವನೇ, ಟೈರ್ ಸ್ವಲ್ಪ ನಿದ್ದೆ ಕಣ್ಣಾಗ ಬೆಂಗಳೂರಿಗೆ ಹೊಡಿತಾ ಇದ್ದಂತೆ ಪಾಪ, ಎಳ್ಕೊಂಡು ಹೋಗ್ಬಿಟ್ಟದೆ. ಸದ್ಯಕ್ಕೆ ಏನೂ ಆಗಿಲ್ಲ ಬಿಡ್ರಿ. ಸೈಡ್ಗೇನೋ ಕಳ್ಸೋಣ ಗಾಡಿಗಳನ್ನ. ಸೈಡ್ಗೆ ಹೋಗ್ರಿ, ಸೈಡ್ಗೆ ನಾನು ಸೈಡ್ಗೆ ಬಾ, ಸೈಡ್ ಬಾ. ಈಗ ಈ ಗಾಡಿದು ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಈ ಕಡೆ ಬಣ, ಈ ಕಡೆ ಬಣ. ಯಪ್ಪ ಮನೆ ಸದ್ಯಕ್ಕೆ ಬಿಡಿ ನೋಡ.
ಅಲ್ಲ, ರೆಕಾರ್ಡ್ ತಗೋ ಬಂದ.
ಹತ್ಲೆ ಹತ್ಲೆ ಒಳಗೆ ಹತ್ಲೆ.
ಎಲ್ಲಿ ಇದ್ರಾಗ
ಎಲ್ಲೇ ಬಿದ್ದಾವ ನೋಡ.
ನೋಡಿ,
ನೋಡಿ ಹೆಲ್ಪ್ ಮಾಡ.
ನಿನ್ನೆ ನಾವೆಲ್ಲ ಮಾಡಿದ್ರೆ ಪಾಪ ಡ್ರೈವ್. ನೋಡಿ ಇದು ಕವರ್ ಏನಿದೆ.
ಹಾ, ಬಿಲ್ ಅಲ್ಲೊಂದು.
ಹಾ ಇಲ್ಲ ಯಾವ ಆಯ್ತು ನೋಡಿ ನೋಡು,
ಬಿಲ್ ನೋಡ ಅಲ್ಲಿ, ಬಿಲ್ ಬಿಲ್.
ಡ್ಯಾಶ್ ಬೋರ್ಡ್ ಅಂತ ನೋಡಿ, ಯಾವ್ದಾರ ಹೊಡೆದ್ರ ಹೊಡಿಲ್ಲ ಅಂದ್ರೆ ಡ್ಯಾಶ್ ಬೋರ್ಡ್ ಅಂದ್ರೆ ಯಾವ್ದು?
ಇರು ಇರು, ಇದೇ ಡ್ಯಾಶ್ ಬೋರ್ಡು.
ನೋಡಿ, ಏನಂದ್ರೆ ಇಲ್ಲೇ ಐತಿ.
ಚಾವಿ ಇಟ್ಕೊಳ್ಳಿಲ್ಲ.
ಏ ಅಣ್ಣ, ಏ ಇಲ್ಲೇ ಐತಿ ನೋಡಲ್ಲಿ.
ಚಾಬಿ ಎಕ್ಸ್ಟ್ರಾ ಚಾಬಿ ಇಲ್ಲೇ ಇದೆ, ಅದು ಹಾಕಿದೆ.
ಎಕ್ಸ್ಟ್ರಾ ಚಾವಿನ ಇಲ್ಲೇ ಐತಿ.
ಮತ್ತೆ ಈ ಗಾಡಿ ಕೀ ಆಫ್
ಆ ಗಾಡಿ ಆಫ್ ಮಾಡಬೇಡ, ಅದನ್ನ ಆಫ್ ಮಾಡಿ.
ಇವಾಗ ನೋಡಿ, ಡ್ರೈವರ್ ಇವಾಗ ಬಂದ. ಏಯಪ್ಪ ಸದ್ಯಕ್ಕೆ ಏನೋ ಹಾಕಿದೀನಿ. ಇಲ್ಲಿ ಒಂದು ಹಜಾರ್ಡ್ ಏನಿಲ್ಲ, ಹಜಾರ್ಡ್ ಲೈಟ್ ಆನ್ ಮಾಡಿದೀನಿ, ಅದು ಕಾಣಿಸ್ತಾನೆ ಇಲ್ಲ. ಏನೂ ಸಿಗ್ಲಿಲ್ಲ ಒಳಗಡೆ ಪಾಪ. ಒಂದಂತೂ ಒಳಕ್ಕೆ ಹಾಕಿದೀವಿ. ಹಾಂ, ಆಂಬುಲೆನ್ಸ್ ಹೋಯ್ತು ಸದ್ಯಕ್ಕೆ. ಇವರು ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ರು. ಜನ ನೋಡ್ತಾವ್ರೆಲ್ಲ. ನಾವು ಹೋಗಂಬರ್ರಿ, ನಮಗೂ ಟೈಮ್ ಆಯ್ತು.
ಏನು ಮಾಡೋಕ್ಕಾಗಲ್ಲ ಬರ್ರಿ, ಏನೋ ನಮ್ಮ ಕೈಲಾಗಿದ್ದು ಹೆಲ್ಪ್ ಮಾಡಿದ್ವಿ. ಹಾಸ್ಪಿಟಲ್ ಆಂಬುಲೆನ್ಸ್ಗೆ ಹೋದ. ಈಗ ನಾವು ಬಾಡಿಗೆಗೆ ಬಂದಿರೋದು ಹೋಗೋಣ. ಏನೋ ಇನ್ನೂ ಜಾಸ್ತಿ ಹೆಚ್ಚು ಕಮ್ಮಿ ಆಗಿದೆ ಇಲ್ಲಿ ಇರ್ಬೋದಿತ್ತು. ಈಗ ಸದ್ಯಕ್ಕೆಲ್ಲ ಮುಗೀತಲ್ಲ, ನಮ್ಮ ಗಾಡಿ ಎತ್ಕೊಂಡು ಹೋಗೋಣ. ಬಟ್ ಹಂಗೆ ಆಗ್ಬಾರ್ದಿತ್ತು, ಅದೇ ಬೇಜಾರು. ಸೈಕಲ್ ಆಡಲ್ಲ ಗುರು ಆ ಟೈಮಾಗ. ಅವನಂತೂ ಅಳ್ತಾವನೆ, ಅವ್ನು ನೋವು ಅಳ್ತಾ ಇಲ್ಲ. ನಮ್ಮ ಓನರ್ ಬೈತಾರಣ, ನಮ್ಮ ಓನರ್ ಬೈತಾರಣ ಅಂತಾನೆ ಅಳ್ತಾವನೆ. ಯಪ್ಪ, ನಾ ಇನ್ನೊಂದೇನು ಹೇಳ್ತೀನಿ ಅಂದರೆ, ನಕ್ಕನ Accident ಆಗಲಿ ಸತ್ತೋಗ್ಬಿಡೆ ಗುರು ಫುಲ್ಲು. ಇಲ್ಲಿ ಕೈ ಕಾಲು ಕಟ್ಟಾಗಿ ಹಿಂಗೆಲ್ಲ ಬದುಕಿದ್ರೆ ನಾವು ದುಡಿಯೋದೇ ಮನೆ ಕಷ್ಟದಲ್ಲಿದೆ ಅಂದ್ಬಿಟ್ಟು ಅಂಥ ಮನೆಗೆ ನಾವು ಕೈ ಕಾಲು ಕಟ್ ಮಾಡ್ಕೊಂಡು ಮನೆಗೆ ಮಲ್ಕೊಂಡು ಅವ್ರಿಗಿನ್ನ ಕಷ್ಟ ಕೊಟ್ಟರೆ ಇನ್ನೇನು ಅರ್ಥ ಹೇಳಿ ಬದುಕಿ. ಯಪ್ಪ ಬೇಜಾರಾಗೋತದೆ ಇವೆಲ್ಲ ನೋಡ್ತಾ ಇದ್ರೆ. ಆದ್ರೂ ಸೇಫಾಗಿ ಹೋಗ್ಬೇಕು. ಅವ್ನು ನಿಂದೆ ಮಂಕ್ರು ಬೆಂಗಳೂರು ಹೊಡಿಬೇಕಿತ್ತಂತೆ ಸಾಯಂಕಾಲದೊಳಗಡೆ. ಲೋಡ್ ಗಾಡಿ ಫುಲ್ ಏನೋ ಫ್ಯಾನ್ಗಳಿದೆ ಅಂತೆ. ಏನೋ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಏನೋ ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡಿದ್ವಿ. ಆಂಬುಲೆನ್ಸ್ಗೆ ಹಾಕೊಂಡು ಹೋದ್ರೆ ಅವನ್ನ ಏನೋ ಅವ್ನು ಚೆನ್ನಾಗಿರ್ಲಪ್ಪ ಅಷ್ಟೇ, ಇನ್ನೇ ಇಲ್ಲ. ನೀವು ಯಾರನ್ನ ಸಿಕ್ಕರೆ ದಯವಿಟ್ಟು ಸಹಾಯ ಮಾಡಿ. ನಮ್ಗೆ ಯಾಕೆ ಯಾರೋ ನೋಡ್ಕೊತಾರೆ ಹಾವು ಅಂತ ಬಿಟ್ಟು ಹೋಗ್ಕೋಬೇಡ್ರಿ. ಒಂದಲ್ಲ ಒಂದು ಟೈಮು ನಿಮಗೂ ಆದಾಗ ಹಂಗೆ ಯಾರನ್ನ ಬಿಟ್ಟು ಹೋದಾಗ ಹೆಂಗಿರುತ್ತೆ ಹೇಳ್ರಿ. ಹೆಲ್ಪ್ ಮಾಡಿರಿ. ಯಾವ್ದೋ ಊರೊಳಗೆ ಬಂದಿದ್ದೀನಿ. ಈ ಮನೆನೋ ಈ ಮನೆ ಹೇಳಿದ್ರು ಬೈಕ್ ಎತ್ಕೊಂಬರಕ್ಕೆ ಹೋಗೋರೆ. ಮೇನ್ ನೋಡಿ ಇಲ್ಲೇ ಹೈವೇ, ಈ ಹೈವೇ ಪಕ್ಕದಲ್ಲೇ. ಸೊ ಏನು ಜಾಸ್ತಿ ಒಳಗೆ ಹೋಗಂಗಿಲ್ಲ. ಓ ಹಗ್ಗ ತರೋಕೆ ಹೋಗಿದ್ರು ಅದಕ್ಕೆ. ಬಟ್ ಸ್ವಲ್ಪ ಬುರ್ದೆ. ಮತ್ತು ಸದ್ಯಕ್ಕೆ ಇದು ರಿಟರ್ನ್ ಎತ್ಕೊಂಡು ಹೋಗ್ತಾರೆ ಐಟಮ್ಮು, ಇಷ್ಟೇ ಇರೋದು. ಸೊ ಬೈಕ್ ಇಲ್ಲೊಂದು ಹಾಕ್ಕೊಂಬಿಡ್ತೀನಿ, ಹೋಗ್ತಾ ಇರ್ತೀನಿ ಅಷ್ಟೇ. ಯಾರನ್ನ ಕರ್ಕೊಂಬರಕ್ಕೆ ಹೋದ್ ಲೋಡಿಂಗ್ ಮಾಡಿಸ್ಕೊಂಬರಕ್ಕೆ, ಲೋಡಿಂಗ್ ಮಾಡೋಕೆ ಹೆಲ್ಪ್ ಬೇಕಲ್ಲ, ಕರ್ಕೊಂಬರಕ್ಕೆ ಹೋಗೋರೆ. ನಂಗಿನ್ನ Accident ಆದವನು ಏನಾಗುತ್ತೋ ಅನ್ನೋ ಬೇಜಾರಾಗಿದ್ದೀನಿ ಇನ್ನ ಪಾಪ. ಕಣ್ಣೀರು ಹಾಕ್ಕೊಂಡಿದ್ದ, ನೋವು ಕಣ್ಣೀರು ಹಾಕ್ಕೊಂಡಿಲ್ಲ. ಓನರ್ ಏನಂತಾನೆ, ಮನೆಗೇನು ಕಷ್ಟ ಅಂತಾನೆ ಕಣ್ಣೀರು ಹಾಕ್ತಾಯಿದ್ದ. ಸಖತ್ ಬೇಜಾರಾಗ್ತದೆ ಬಿಡ್ರಿ, ಯಾಕೆ ಮಾತಾಡೋಕ್ಕಿಂತ ಇಷ್ಟ ಇಲ್ಲ. ಲೋಡ್ ಗೀಡ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಬೈಕು ಈ ಥರ ಕಟ್ಟಿದ್ದೀವಿ, ಏನೋ ಸರ್ಕಸ್ ಮಾಡಿ ದಾರ ಅವ್ರ ಹತ್ರನೇ. ಆವಾಗಲೇ ಹೇಳ್ದಂಗೆ ಇದು ಅವ್ರ ಮೆಟೀರಿಯಲ್ ನಮ್ಮ ಹುಡುಗನವ್ರದ್ದು. ಸದ್ಯಕ್ಕೆ ಹಾವೇರಿ ದಾಟಿ ಒಂದು 5-6 ಕಿಲೋಮೀಟ್ರ್ ಬಂದು ಡೀಸೆಲ್ ಫುಲ್ ಮಾಡಿಕೊಂಡೆ. ಮುಂದೆ ಚಪಾತಿ ಊಟ. ಅಣ್ಣ ಲಸ್ಸಿ ಇದೆಯಾ? ಹಾಂ, ಮಜ್ಜಿಗೆನಾ? ಒಂದು ಗ್ಲಾಸ್ ಕೊಡಿ. ಹಾಂ ಹಾಂ, ಒಳ್ಳೆ ಊಟ ಇಂಥವೆಲ್ಲ ಹೈವೇಗಳು ಸಿಗದೆ. ಏನೋ ಎಷ್ಟೊತ್ತಾಗ ಗೊತ್ತಿಲ್ಲ ನಂಗೆ ಅನ್ಸುತ್ತೆ. ನೈಟ್ 10, 10:30 ಆಗುತ್ತೆ ಅದು ಮನೆ ರೀಚ್ ಆಗೋಕ್ಕೆ. ಬೈಕು ಮನೆ ಹತ್ರ ಬರುತ್ತೆ, ಬೈಕು ಅವರು ಮನೆ ಹತ್ರ ಬಂದು ಪಿಕ್ ಮಾಡ್ತಾರೆ. ಊಟ ಮಾಡ್ಕೊಂಡ್ಬಿಡ್ತೀನಿ ಬರ್ರಿ, ಆಮೇಲೆ ಸಿಗೋಣ. ಸದ್ಯಕ್ಕೆ ದಾವಣಗೆರೆಗೆ ಯಾವುದೋ ಒಂದು ಕಡಲೆಪುರಿ ಲೋಡ್ ಕೈ ಹಾಕಿದ್ರು, ಒಂದು 1000 ರೂಪಾಯಿಗೆ ಡೀಲ್ ಮಾಡಿ ಹಾಕೊಂಡು ಹೋಗ್ತಾ ಇದ್ದೀವಿ. ಖರ್ಚು ಏನೋ ಮಾಡೋಕ್ಕಲ್ಲ, ಹೋಗ್ತಾ ಹಂಗೆ ಹಾಕೊಂಡು ಹೋಗ್ತಾ ಇರೋದು. ಎಷ್ಟು ಹಿಡ್ಸದೆ ಅಷ್ಟು ಹಿಡಿಸ್ತದೆ, ಹಾಕೊಂಡು ಹೋಗೋಣ ಬರ್ರಿ ಅಷ್ಟೇ, ಇನ್ನೇನು ಮಾಡೋಣ. ಸದ್ಯಕ್ಕೆ ಕಡಲೆಪುರಿ ಹಾಕ್ತಾರೆ ನೋಡಿ, ತುಂಬಿಸ್ತವ್ರೆ.
ಲೋಡಿಂಗು ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಹಿಂಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕವ್ರೆ. ಬ್ರೋ, ನಿಮ್ಮ ಹೆಸರು?
ತಿಪ್ಪೇಶ್ ಚನ್ನಗಿರಿ.
ತಿಪ್ಪೇಶ್. <laughs> ನಿನ್ನ ಹೆಸರಪ್ಪ? ಹಾಂ, ಭುವನ್. ನೋಡಿ, ಅವ್ರ ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಪಾಪ ಈ ಕಡೆ ಓಡ್ ಬಂದವ್ರೆ. ಸಬ್ಸ್ಕ್ರೈಬರ್ಸ್ ನೋಡಿ, ಎಲ್ಲೆಲ್ಲ ಸಬ್ಸ್ಕ್ರೈಬರ್ಸು. ಎಷ್ಟು ದಿನ ನೋಡ್ತಾ ಇದ್ರು ಬ್ರೋ ವೀಡಿಯೋಸು?
ಅಯ್ಯೋ, ತುಂಬಾ ದಿವಸದಿಂದ ನೋಡಿದೆ ನಾನು.
ಹಾಂ.
ಹೌದಾ? ಎಲ್ಲ ಬಡ ದೋಸ್ತಲೆಲ್ಲ ಲಾಂಗ್ ಎಲ್ಲ ಹೋಗ್ತಿರಲ್ಲ, ಲೈಕ್ ಎಲ್ಲ ಮಾಡಿದ್ದೀನಿ, ಪೇಜ್ ಫಾಲೋ ಮಾಡಿದ್ದೀನಿ ಜೊತೆಗೆ.
ಹಾಂ, ಹ್ಞೂ. <laughs> ಹತ್ತತ್ರ ನೀವು ಇಲ್ಲಿ ನಿಲ್ಸಿದಾಗಿಂದ ನೀವು ನಾಲ್ಕನೇವ್ರು ನಿಲ್ಸೋದು.
ಹಂಗಾಗಿ ನಿಮ್ಮ ಗಾಡಿ ನೋಡಿ ನಾನು ನಿಲ್ಸಿದ್ದು.
ಒಂದು ಬುಲಾರೋ ನಿಲ್ಸ್ತು, ಮತ್ತೆ ಇಬ್ರು ಬೈಕ್ ಹುಡುಗರು ನಿಲ್ಸಿದ್ರು.
ನನ್ನ ಗಾಡಿ ನೋಡಿ, ಹಾಂ, ನಾನು ರಾಯಲ್ Gowtham Royal ನೋಡಿ ನಿಲ್ಸಿದ್ದು ನನ್ನ ಗಾಡಿ.
ಈಗೆಲ್ಲಿ ಕಟ್ಟ ಬಿಸಿಲಿದೆ. ಹಾಂ ಹಾಂ, ಒಂದೇ ಒಂದೇ ನಿಮಿಷ.
ಗೌತಮ್ ಅಣ್ಣಂದ. ಹಾಂ,
ಸರಿ ಬ್ರೋ, ಆಯ್ತು, ಇನ್ನೂ ಕಟ್ಬೇಕಂತೆ, ಸಿಗೋಣ. ಓಕೆ, thanks bus ಸಿಕ್ಕಿದ್ದಕ್ಕ.
ಬೆಂಗಳೂರಿಗೆ ಬಂದ್ರೆ ಸಿಗಂತ.
ಓಕೆ, ಮೆಸೇಜ್ ಹಾಕಿ ಸಿಗಮ್ಮ. ಮೆನ್ಷನ್ ಮಾಡಿ ಬರೋ, ಅದು ಮಾಡ್ತೀನಿ ನಾನು. ನಿದ್ದೆ ಹೊರ್ಟೋಯ್ತಾ?
ಸಣ್ಣ ಗಾಳಿ ಬಿಸ್ತಲ್ಲ ನಿದ್ದೆ ಬಿಡುದು ಇಬ್ರು.
ಒಳ್ಳೆ ನಿದ್ದೆ.
ನೈಟ್ ಹೊತ್ತು 11 ಗಂಟೆಗೆ ಮನಿಕಂತೀವಿ.
ಹಾಂ,
ಬೆಳಗ್ಗೆ 4 ಗಂಟೆ ಎದ್ದಂತೆ, 4, 5 ಗಂಟೆ ಎದ್ದು.
ನೀವು ವಿಮಲ್ ಹಾಕಿದ್ದೀರಾ? ವಿಮಲ್ ಹಾಕಿದ್ದೀರಾ? ಸರಿಗಿದ್ರಿ ಬ್ರೋ. ಈತ್ನು ಹಾಕೊಂಡು ಅವಾಗಲೇ ನೀವು ಹಾಕೊಂಡಿರಲ್ಲ. ನಾನು ಈತ್ನ ಮಿಕ್ಸ್ ಹೊಡಿತಾರಲ್ಲ, ಸ್ಮೆಲ್ ಮಾಡ್ತಾರೆ ಅನ್ಕೊಂಡೆ.
ಇಲ್ಲ, ನಾನು ಟೀ ಕಾಫಿ ಜಾಸ್ತಿ ಕುಡಿತೀನಿ. ಅದು ಇಳ್ಕಲ್ಲಿಗೆ ಅವಾಗ ಹಾಕಂತೀನಿ.
ಕೆಲ್ಸದ ಮ್ಯಾಗ ಹೋಗ್ತಾ ಇರುವಾಗ.
ವ್ಯಾಪಾರಕ್ಕೆ ಹೋಗ್ತೀವಲ್ಲ, ಅವಾಗ ವ್ಯಾಪಾರದ ಬೇಜಾರು ಇರ್ತೀವಲ್ಲ, ಯಾವಾಗ ಒಂದೊಂದು ಹಾಕಂತೀನಿ.
ಹಾಂ,
ಊಟಕ್ಕಿಂತ ಟೀ ಕಾಫಿ ಇರ್ಬೇಕು ನನಗೆ ಜಾಸ್ತಿ.
ಯಾಕ?
ಊಟಕ್ಕಿಂತ ಟೀ ಕಾಫಿ ಇರ್ಬೇಕು ಜಾಸ್ತಿ.
ಇನ್ನು ಊರುಗಳು ಊರುಗಳ ಮೇಲೆ ಹೋಗ್ತಾ ಇರ್ತೀರಾ, ಕಾಫಿ ಬೇಕಾ ಬೇಕಾ.
ಹಾ
ನಮಗೂ ಅಷ್ಟು ನೈಟ್ ಹೊತ್ತು ಒಂದು 50 ಕಿಲೋಮೀಟ್ರಿಗೆ 170 ಕಿಲೋಮೀಟರ್ 100 ಕಿಲೋಮೀಟರ್ ಒಂದ್ಸತಿ ಟೀ ಕಾಫಿ ಕುಡಿಬೇಕು, ಇಲ್ಲಾಂದ್ರೆ ನಿದ್ದೆ ಬಂತು.
ಹಾ ಹೆಂಗಂತ ಅರ್ಧದಾಗ ಟೀ ಕುಡಿಬೇಕು ನಾನು. ಒಂದ್ ಸೈಡ್ ಹಾಕ್ಬೇಕು, ಸೈಡ್ಗೆ ಹಾಕ್ಬೇಕು ನೋಡು. ಬಿತ್ತು ಬಿತ್ತು ನೋಡು. ಸೈಡ್ಗೆ.
ಇಲ್ಲೇ ಆಗೋಯ್ತಾ
ಹಾ, ಟೈಮ್.
ಅಣ್ಣ? ಆ ಒಂದ್ ಮೂಟೆ ಎತ್ಕೊಂಡ್ಬರ್ರಿ, ತೊಡೆ ಮೇಲೆ ಇಟ್ಕೊಂಡು ಹೊರಟೋಗೋಣ.
ಅಲ್ಲ, ಅದೊಂದು ಎತ್ಕೊಂಡ್ ಬಂದ್ಬಿಡ್ರಿ, ಮಿಕ್ಕಿದ್ ಹೋಗ್ಬಿಡೋಣ.
ಅಲ್ಲಿ
ಟೈಟ್ ಮಾಡ್ರಿ, ಅದನ್ನ ಎತ್ಕೊಂಡ್ ಬಂದ್ಬಿಡ್ರಿ, ಸುಮ್ಮನೆ ಲೇಟ್ ಆಗುತ್ತೆ. ನೋಡ್ರಿ ವಿಮಲ್ ಆಂಟಿ, ಒಂದು ವಿಮಲ್ ಆಂಟಿಯ ಕತೆ. ಏನಕ್ಕ ನೀವು ಇದೀರಾ ನನ್ನ ಮಕ್ಕಳ, ಏನಕ್ಕೂ ನೀನು ಇದೆಯಾ ವಿಮಲ್ ನೋಡೋಣ. ಅಯ್ಯೋ ಬರ್ರಿ, ಮನೆ ಹತ್ರ ಹೋಗಿ ಸಿಗ್ತೀನಿ, ಒಂದೇ ಸತಿ ತಲೆ ಕೆಟ್ಟೋಗ್ಬಿಡೋದು. ಸದ್ಯಕ್ಕೆ ಅನ್ಲೋಡ್ ಎಲ್ಲ ಆಗೋದು ನೋಡ್ರಿ, ಮೇಲೆ ಇನ್ನೊಂದು 5-6 ಮೂಟೆ ಅವೆ, ಅನ್ಲೋಡ್ ಆಗಲಿ. ಡೈರೆಕ್ಟಾಗಿ ನಿಮ್ಗೆ ಮನೆ ಹತ್ರ ಸಿಗ್ತೀನಿ. ಸುಸ್ತಾಗ್ತದೆ, ಕಣ್ಣುಗಳೆಲ್ಲ ಉರಿತಾರೆ. ಮತ್ತು ನನ್ನ ಮಕ್ಳಿಗೆ ಸ್ಕ್ಯಾಮ್ ಮಾಡೋಕೆ ಟ್ರೈ ಮಾಡಿದ್ರು, ಅದನ್ನೇ ಹೇಳ್ತೀನಿ ಬರ್ರಿ, ಅಲ್ಲೋಗಿ ಹೇಳ್ತೀನಿ, ಇಲ್ಲಿ ಬೇಡ. ದಾರಿ ಒಂದು ಹತ್ತಾ ಇಲ್ಲ, ಈ ರೋಡೆಲ್ಲ ಜಾಮ್ ಮಾಡಾಕದ, ನಾವು ಆಪೋಸಿಟ್ ರೋಡಾಗ ಹೊಡಿತಾ ಇದ್ವಿ. ಓ ಹತ್ತು ಬಿಡ್ತಪ್ಪ ಲಾಸ್ಟ್, ಅದು ಫುಲ್ ಹೊಡಿತಲ್ಲ, ಟಾಪ್ ಗೇರ್ಗೆ ಹಾಕಿ ಹೊಡೆದಿರ್ತಾನೆ. ನಾವು ಆಪೋಸಿಟ್ ಹೊಡಿತಾ ಇದ್ವಿ, ಬೈಕೊಂತಾರೆ ಪಕ್ಕ ಇವರು. ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಪಾಡು ಮಾಡೋಕ್ಕಲ್ಲಪ್ಪ. ಇವರ ಎಲ್ ಫ್ಯಾಮ್, ಗುಡ್ ಮಾರ್ನಿಂಗ್. ನೈಟು ಬಂದ್ವಿ, ನೈಟ್ ಒಂದು 8 ಗಂಟೆ ಆಯಿತು ಮನೆಗೆ ಬರೋಕೆ. ಮಲಗಿಬಿಟ್ಟು ಇವಾಗಿದ್ದೆ, ಹೆಂಗಿದ್ದೀನಿ ಏನೋ ವೀಡಿಯೋ ಎಂಡ್ ಮಾಡಿರಲಿಲ್ಲ, ಮರ್ತೋಗ್ಬಿಟ್ಟು, ಅದಕ್ಕೋಸ್ಕರ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಅದು ಸ್ಕ್ಯಾಮ್ದು ಏನಪ್ಪ ಅಂದರೆ, ನಾನು ಮಾತಾಡ್ಕೊಂಬಂದಿದ್ದು ಹೈವೇಯಿಂದ ಹೈವೇ, ದಾವಣಗೆರೆಯಿಂದ ಚಿತ್ರದುರ್ಗ ಹೈವೇಗೆ ಇಳಿಸ್ತೀನಿ ಅಂತ 800 ರೂಪಾಯಿ, 1000 ರೂಪಾಯಿ ಕೇಳಿದೆ, 800 ರೂಪಾಯಿ ಫೈನಲ್ ಮಾಡಿದ್ರು. ಇನ್ಯಾಕೆ ಬಿಡು, ಅವ್ರು ಆ ಕಷ್ಟ ಈ ಕಷ್ಟ ಅದು ಇದು ಅಂದ್ರೆ ಬಿಡು, ಹೋದ್ರೆ ಇರಲಿ, ಹೆಂಗೋ ಖಾಲಿ ಹೋಗ್ತಾಯಿದ್ನಲ್ಲ, ಕಳ್ಳೆಪುರಿ ತೂಕನಿರಲ್ಲ, ನನಗೂ ಮೈಲೇಜ್ ಏನು ಪ್ರಾಬ್ಲಮ್ ಬರಲ್ಲ ಅಂತ ಹಾಕೊಂಡು ಹೊಂಟೋದೆ. ಇನ್ನೇನೋ ಒಂದು 2 ಕಿಲೋಮೀಟ್ರ್ ಇದ್ದಂಗೆ ಏನಂದ್ರೆ ಅಂದರೆ ಅಣ್ಣ ಬ್ರಿಡ್ಜ್ ಇದೆಯಲ್ವ, ನೀವು ಬ್ರಿಡ್ಜಿಂದ ಒಂದು 3 ಕಿಲೋಮೀಟ್ರ್ ಒಳಗಡೆ ನಮ್ಮ ಹಳ್ಳಿ ಅಣ್ಣ, ನೀವೊಂದು 200 ರೂಪಾಯಿ ಹಾಕ್ಬಿಟ್ಟು ರೌಂಡ್ ಫಿಗರ್ 1000 ಕೊಡ್ತೀನಿ, ಅಲ್ಲಿ ಹಾಕ್ಬಿಡೋಣ ಅಂದರು. ನಾ ಒಂದು 2-3 ಕಿಲೋಮೀಟ್ರೆಲ್ಲ ಬಿಡು ಪಾಪ ಹಾಕ್ಬಿಡೋಣ ಅಂದ್ಕೊಂಡು ಬ್ರಿಡ್ಜ್ ಹತ್ರ ಹೋದೆ. ಲೊಕೇಶನ್ ಹಾಕಕ್ಕ ಅಂದೆ. ಲೊಕೇಶನ್ ಹಾಕಿದ್ರೆ 39 ಕಿಲೋಮೀಟ್ರ್ ಅದೇ ಲೊಕೇಶನ್ನು, ಅದು ಸಿಂಗಲ್ ಹಳ್ಳಿ ರೋಡು. ಏನಕ್ಕ ಇದು ಅಂದರೆ ನಡೆಯೋಣ ನಡೆಯೋಣ, 500 ಕೊಡ್ತೀನಿ 600 ಕೊಡ್ತೀನಿ ಅಂದರು. ನಾನು ಒಂದು ಕಡೆ ಹೆಂಗತ್ತ ಬೆಂಗ್ಳೂರಿಗೆ ಬರಬೇಕಿತ್ತು, ಪ್ಲಸ್ ಹಳ್ಳಿ ರೋಡಲ್ಲಿ ಅಲ್ಲಿ ಹೋದರೆ 53 ಮಿನಿಟ್ಸ್ ತೋರಿಸ್ತಾ ಇತ್ತು, 39 ಕಿಲೋಮೀಟರ್ಸು. ಮತ್ತು ಅಲ್ಲಿಂದ ವಾಪಸ್ ನಾನು ಇಲ್ಲಿ ಬರೋಕ್ಕೆ 2 ಅವರ್ ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು. 500 ರೂಪಾಯಿ ಎಕ್ಸ್ಟ್ರಾ ಅಂದರೆ ಎಷ್ಟು, 1300 ಆಗಿರೋದು. 800 ಪ್ಲಸ್ 500 1300 ರುಪೀಸ್ ಆಗಿರೋದು. 1300 ರುಪೀಸ್ಗೆ ನಾನು 300 ರೂಪಾಯಿ ಆಸೆಗೆ ನಾನು ಅಷ್ಟು ದೂರ ಹೋಗೋಕ್ಕಾಗ್ತದ? ನಂಗೆ ಡೀಸೆಲ್ 600 ರೂಪಾಯಿ ಹೋಗ್ತಾ 40 ಬರ್ತಾ 40 80 ಕಿಲೋಮೀಟ್ರ್ಗೆ ನಂಗೆ ಡೀಸೆಲ್ 600 ಆಗುತ್ತದೆ. ಸುಮ್ಮನೆ ಡೀಸೆಲ್ ಕೊಟ್ಟಂಗೆ ಆಗ್ತದೆ, ಮತ್ತು ನಾನು ಎಕ್ಸ್ಟ್ರಾ ಡೀಸೆಲ್ ಖರ್ಚು ಮಾಡ್ದಂಗೆ ಆಗ್ತದೆ. ಅದಕ್ಕೆ ನಾನು ಏನು ಮಾಡಿದೆ, ಇಲ್ಲಕ್ಕ ಬೇಡ ಅಂದೆ. ಇಲ್ಲ ಅಣ್ಣ ನಡಿ ನಡಿ ಅಂದರು. ಏನೋ ಕತೆ ಹೊಡೆದ್ರು. ನಾನು ಈ ಸತಿ ಒಪ್ಪಲ್ಲ, ನೋ ಅಂದ್ಬಿಟ್ಟು ಎಲ್ಲ ಇಳಿಸ್ಬಿಟ್ಟು ದಾರಿಲೆಲ್ಲ ಕಟ್ ಮಾಡಿ ಇಳಿಸ್ಬಿಟ್ಟು 800 ರೂಪಾಯಿ ಇಸ್ಕೊಂಬಂದ್ಬಿಟ್ಟೆ ಅಷ್ಟೇ. ಮತ್ತು ಬೈಕ್ದು 1500 ರೂಪಾಯಿ, 1500 800 ಎಷ್ಟಾಯ್ತಪ್ಪ, 2300 ರೂಪಾಯಿ. ಡೀಸೆಲ್ ನಂಗೆ ಒಂದು 3000 ರೂಪಾಯಿ ಖರ್ಚಾದ್ರೆ 2300, 700 ರೂಪಾಯಿ ಲಾಸ್ ಅಂದ್ಕೊಳ್ಳಿ. ಬಟ್ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಅಲ್ಲ, <laughs> ಅದು ವರ್ಕೌಟ್ ಆಯಿತು. ಮತ್ತು ನಿನ್ನೆ ಹೋಗಿದ್ದ ಬಾಡಿಗೆ ಅಂದರೆ ಹೋಗಿದ್ದು ಬಾಡಿಗೆ ಮಾತಾಡ್ಕೊಂಡು ಹೋಗಿದ್ದು ನಾನು 18,500 ರೂಪಾಯಿ. 18,500 ಪ್ಲಸ್ 2,300, 20,800 ರೂಪಾಯಿ ಬಾಡಿಗೆ. ಅದ್ರಾಗ ಒಂದು 10,000 ಮೇಂಟೆನೆನ್ಸು ಖರ್ಚು, ಡೀಸೆಲ್ಲು, ಟೋಲು ಎಲ್ಲ ತೆಗೆದ್ರೆ ನಂಗೆ ಮಿಕ್ಕಿದ ಲಾಭ ಅಂದ್ಕೊಳ್ಳಿ. ಅದೇ ಲಾಂಗ್ ಇದು ನಮ್ಮ ಅಪ್ ಆ್ಯಂಡ್ ಡೌನ್ ಮಾತಾಡ್ಕೊಂಡು ಹೋದರೆ ಮಾತ್ರ ಲಾಭ. ಲಾಂಗ್ ಬಾಡಿಗೆಗಳು ಹೋಗಿ ಟ್ರಾನ್ಸ್ಪೋರ್ಟು ಅಲ್ಲೆಲ್ಲ ಹೋದರೆ ಕಷ್ಟ. ನೋಡಿ ನಿಮ್ಗೆ ಹೆಂಗೆ ಅನ್ಸುತ್ತೆ ಮಾಡಿ. ನಂದಿದು. I hope ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ. ಸಬ್ಸ್ಕ್ರೈಬ್ ಮಾಡಿ, 30K ಬೇಗ ಮಾಡಿಸಿ. ಪ್ಲಸ್ ಲಾಸ್ಟ್ ಟೈಮ್ ಹೇಳ್ದಂಗೆ ಒಂದು ಹೇಳ್ತೀನಿ, ಇನ್ನೊಂದು ಎರಡು ಮೂರು ವೀಡಿಯೋ ಆದಮೇಲೆ ಬಿಗ್ ಅಪ್ಡೇಟ್ ಕೊಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಅಂತೂ ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care. Jai Shriram, Jai Anjaneya.